ಬೃಹತ್ ಪ್ರತಿಭಟನೆಯಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸುರೇಶ್ ಅಂಗಡಿಗೆ ಅವರು ಭಾಗವಹಿಸಿದ್ದಾರೆ.
ಅನ್ಸಾರಿ ಅವರ ಗವರ್ನರ್ ವಿರುದ್ಧ ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ರಾಜ್ಯದ ನಾಯಕರಿರ್ಬೋದು, ಕೇಂದ್ರದ ನಾಯಕರು ಏನಿವತ್ತು ಸುಭದ್ರವಾದಂತ ಈ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕಂತ ಇವತ್ತ ಹಿಂಬಾಗಿಲಿನಿಂದ ಅಂದ್ರನ ಗವರ್ನರ್ನ ಇವತ್ತ ದುರ್ಬಳಕೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಯಾವ್ದಿದ್ರೆ ಇದು ಕೇಂದ್ರ ಸರ್ಕಾರ ಅಂತ ನಾವು ಕರಿಬೇಕಾಗ್ತದೆ.
ಮುಡಾ ಹಗರಣ ಸಿದ್ದರಾಮಯ್ಯನವರು ನೇರವಾಗಿ ಭಾಗಿದಾರರಲ್ಲ, ಆದ್ರೂ ಕೂಡ ಇವತ್ತು ಈ ಕುತಂತ್ರ ನಡೀತಿದೆ ಅಂದ್ರೆ ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆ ಅಂತ ಕೂಡ ನಾವೆಲ್ಲ ಕೂಡ ಭಾವಿಸೋಣ. ಇದರ
ರಾಜ್ಯದ ಜನರಿಗೆ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ರೈತಾಪಿ ಜನರಿಗೆ, ಶ್ರಮಿಕರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಎಲ್ಲರಿಗೆ ಬಹಳ ಸುಭಿಕ್ಷೆಯಿಂದ ಅವರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ರಾಜ್ಯದಲ್ಲಿ. ಅದನ್ನ ಬಿಜೆಪಿ ಪಕ್ಷದವರಿಗೆ ತುಂಬಾ ಹೊಟ್ಟೆಗಿಚ್ಚಾಗಿದೆ. ಅದರಿಂದ ಏನೆಲ್ಲ ಅವರು ಕುತಂತ್ರಗಳನ್ನು ಅವ್ರು ಮಾಡ್ತಾನೆ ಇದ್ದಾರೆ. ಆದರೂ ಸಹಿತ ನಾವು ಕಾಂಗ್ರೆಸ್ ಪಕ್ಷದವರು ಮತ್ತೆ ಮಾನ್ಯ ಸಿದ್ದರಾಮಯ್ಯನವರು ಅವರು ಮಾತುಗಳಿಗೆ ನಾವ್ ಯಾರು ಸಹಿತ ಹೆದರೋರಿಲ್ಲ. ನಾವು ಕಾನೂನಾತ್ಮಕವಾಗಿ ಗೆದ್ದೇ ಗೆಲ್ತೀವಿ ಅಂತೇಳಿ ನಮ್ಗೆ ಭರವಸೆ ಇದೆ. ಜನಗಳ ಆಶೀರ್ವಾದ ಜನಗಳ ಆಶೀರ್ವಾದ ಮಾನ್ಯ ಸಿದ್ದರಾಮಯ್ಯನವರ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ, ನಮ್ಮೆಲ್ಲರ ಮೇಲೆ ಇದೆ ಅಂತೇಳಿ ಭಾವಿಸುತ್ತೇನೆ.
ಇವತ್ತು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಕಳೆದ ಹತ್ತು ವರ್ಷದಿಂದ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರ ಇದೆ, ಅಂದ್ರೆ ಬಿಜೆಪಿ ಯೇತರ ಸರ್ಕಾರ ಇದೆ, ಆ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ, ಮಂತ್ರಿಗಳ ಮೇಲೆ ಕಾನೂನು ಬಾಹಿರವಾದಂತ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಅವರು ಸಿಬಿಐ ಉಪಯೋಗ ದುರುಪಯೋಗ ಮಾಡ್ತಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ದುರುಪಯೋಗ ಮಾಡ್ತಾರೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನು ದುರುಪಯೋಗ ಮಾಡ್ತಾರೆ. ಕೊನೆಗೆ ಇದು ಯಾವ್ದು ಆಗದಿದ್ರೆ ರಾಜ್ಯಪಾಲರನ್ನ ಬಳಸಿ ರಾಜ್ಯ ಸರ್ಕಾರಗಳನ್ನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದಂತ ಉದಾಹರಣೆ ಸಾಕಷ್ಟಿದೆ. ಇದೇನು ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅಲ್ಲ. ಡೆಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ನೋಡ್ರಿ ಎಷ್ಟು ಗಟ್ಟಿಯಾಗಿ ನಿಂತಿದ್ದಾರೆ ಅವರು. ಬೇರೆ ಬೇರೆ ಕಡೆ ಎಲ್ಲಾ ಕಡೆ ಸರ್ಕಾರಗಳನ್ನ ಅಸ್ಥಿರ ಮಾಡ್ಲಿಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಕಳೆದ ನಾಲ್ಕು ದಶಕಗಳಿಂದ ಶಾಸಕರಾಗಿ, ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ ಹಲವಾರು ಸಂವಿಧಾನಿಕ ಅಧಿಕಾರಗಳನ್ನ ಅಧಿಕಾರವನ್ನ ಹೊಂದಿಕೊಂಡಿದ್ದಾರೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹದಿಮೂರರಿಂದ ಹದಿನೆಂಟರಲ್ಲಿ ಅತ್ಯಂತ ಜನಪರವಾದಂತಹ ಕಾರ್ಯಕ್ರಮವನ್ನು ಕೊಟ್ಟು ಇಡೀ ರಾಷ್ಟ್ರದಲ್ಲೇ ಅತ್ಯುತ್ತಮವಾದಂತ ಮುಖ್ಯಮಂತ್ರಿ ಅನ್ನೋದನ್ನ ಹೆಸರು ಪಡೆದುಕೊಂಡಿದ್ದಾರೆ. ಮತ್ತೆ ಈಗ ಕಳೆದ ಹದಿನಾಲ್ಕು ತಿಂಗಳಿಂದನೂ ಕೂಡ ಜನಪರವಾದಂತ ಒಳ್ಳೆಯ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಬೇರೆ ಸಚಿವರು, ಶಾಸಕರು ಅಷ್ಟೇ ಅಲ್ಲ, ಈ ರಾಜ್ಯದ ಏಳು ಕೋಟಿ ಜನರು ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಬಡವರ ಬಗ್ಗೆ ಚಿಂತನೆಯನ್ನ ಮಾಡುವಂತವ್ರು, ಸಾಮಾನ್ಯ ಜನರ ಬಗ್ಗೆ ಚಿಂತನೆಯನ್ನ ಮಾಡುವಂತವ್ರು, ಮಹಿಳೆಯರ ಬಗ್ಗೆ ಚಿಂತನೆಯನ್ನ ಮಾಡುವಂತವ್ರು. ಅವರಿಗೆ ಕಪ್ಪು ಮಸಿ ಬಿಡಕ್ ಬಿಡಂಗಿಲ್ಲ. ಬನ್ನೆ ಈ ರಾಜ್ಯದ ಬಜೆಟ್ ಅನ್ನ ಇಪ್ಪತ್ನಾಲ್ಕು ಒಂದು ಪರ್ಸೆಂಟ್ ಅನ್ನ ದಲಿತರಿಗಾಗಿ ಮೀಸಲಾಗಿ ಇಡುವಂತ ಕೆಲಸವನ್ನ ಕಾನೂನನ್ನು ತಂದಂತವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಕಾಂಗ್ರೆಸ್ ಪಕ್ಷ ಮಾತನ್ನಲ್ಲಿ ನೆನಪಾಡಬೇಕಾಗತ್ತೆ. ಗುತ್ತಿಗೆದಾರರಲ್ಲಿ ದಲಿತರಿಗೆ ಮೀಸಲಾತಿಯನ್ನು ಕೊಡಬೇಕಂತ ಕಾನೂನು ತಂದಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಗಣಿಗಾರಿಕೆಯಲ್ಲಿ ಇಂತಿಷ್ಟು ಪರ್ಸೆಂಟ್ ರಿಸರ್ವೇಶನ್ ಅನ್ನು ಮೀಸಲಾಗಿಡ್ಬೇಕಂತ ತಂದಿದ್ದು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷ. ಬಡವರಿಗಾಗಿ ಯೋಜನೆ ಮಾಡಿದಂತ ಪುಣ್ಯಾತ್ಮ ಮಾತಾಡ್ದಂಗೆ ಮಾತಾಡ್ತಾನೆ. ಇವರೆಲ್ಲ ಮಣ್ಣಿನ ಕಳ್ಳರು.
ಆ ಮಣ್ಣು ಮಣ್ಣು ಕಳವು ಮಾಡಿ ಜೈಲಿಗೆ ಹೋದಂತ ಗಿರಾಕಿಗಳು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ? ಡೂಪ್ಲಿಕೇಟ್ ಸಹಿ ಮಾಡಿದಂತವ್ರು ಈ ರಾಜ್ಯದ ಬಿಜೆಪಿಯ ರಾಜ್ಯ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ನಾಚಿಕೆ ಆಗ್ಬೇಕು. ನಾನು ಅದನ್ನೇ ಹೇಳ್ತಾ ಇದ್ದೆ, ಇವ್ರ ತಾಟ್ನ್ಯಾಗ ಕತ್ತಿ ಬಿದ್ದೈತೆ, ಇವ್ರ ತಾಟ್ನ್ಯಾಗ ಕತ್ತಿ ಕತ್ತಿ ಬಿದ್ದೈತೆ, ನಮ್ಮ ತಾಟ್ನ್ಯಾಗ ನೊಣ ನೋಡಕ್ ಬರಕತ್ತಾರ. ನಾನು ಕುಮಾರಸ್ವಾಮಿಗೆ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ, ನೀವು ಹತ್ತೊಂಬತ್ತು ಸೀಟ್ ಗೆದ್ದು ಈ ರಾಜ್ಯದ ಮಂತ್ರಿ ಮುಖ್ಯಮಂತ್ರಿ ಆಗಿದ್ರಿ, ಎರಡು ಗೆದ್ದು ರಾಜ್ಯದ ರಾಷ್ಟ್ರದ ಮಂತ್ರಿ ಆಗಿದ್ರಿ. ಅದನ್ನ ಚಂದಾಗ ಉಟ್ಕೋಬೇಕು ಅಂದ್ರೆ ಸಿದ್ದರಾಮಯ್ಯ ತಟ್ಟೆಗೆ ಬರಕ್ ಹೋಗ್ಬೇಡ್ರಿ. ನಾನು ಇವತ್ತು ಹೇಳ್ತೀನಿ, ಜನಾರ್ದನ್ ರೆಡ್ಡಿಗೆ ಗುದ್ದಿದ್ದಕ್ಕೆ ಹತ್ತು ವರ್ಷ ಸುಧಾರಿಸಿದ್ದಿಲ್ಲ. ಮತ್ತೆ ಟಗರಿಯನ್ನು ಗುದ್ದು ಅಂದ್ರೆ ಮತ್ತೆ ನೀವು ಇನ್ನು ಹತ್ತು ವರ್ಷ ಸುಧಾರಿಸೋಣಕ್ ಸಾಧ್ಯ ಇಲ್ಲ. ನಾನು ಇವತ್ತು ಹೇಳ್ತೀನಿ ಬಂಧುಗಳೇ, ನೀವೆಲ್ಲರೂ ಇವತ್ತ ಪ್ರತಿಯೊಬ್ಬ ಮಿತ್ರರು ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಸಾಹೇಬರ ಪರವಾಗಿದ್ದೀವಿ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿದ್ದೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ಬಿಟ್ಟು ಕೊಡುವಂತ ಪ್ರಶ್ನೆ ಇಲ್ಲ.